ದೇವಾಲಯದ ಉದ್ಘಾಟನಾ ಸಮಾರಂಭ ಪ್ರತಿಷ್ಠಾಪನೆ ಕಾರ್ಯಕ್ರಮ ಚಿಕ್ಕೇಗೌಡನದೊಡ್ಡಿ, ಕಿರ್ಗಾಲ್ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಊರು ದೇವಸ್ಥಾನ ಮಾರಮ್ಮನ ದೇವಸ್ಥಾನನ ದಿನಾಂಕ 21-1-2026ರಿಂದ 23-1-2026ರವರೆಗೆ ಹಮ್ಮಿಕೊಂಡಿರ್ತೇವೆ. ಅದು ಮೊದಲನೇ ದಿನ ಬಂದು ಸಂಜೆ, ಬುಧವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಗಣಪೂಜೆ, ಗೋಪೂಜೆ ಇತ್ಯಾದಿ ಕಾರ್ಯಕ್ರಮ ಇರುತ್ತೆ. ನೆಕ್ಸ್ಟು ಗುರುವಾರ ದಿನ 22ನೇ ತಾರೀಕು ಬಂದು ಸಾಯಂಕಾಲ ಈ ಪ್ರಾತಃ ಕಾಲದಲ್ಲಿ ದೇವಾಲಯದ ಪ್ರತಿಷ್ಠಾಪನಾ ಪ್ರಯುಕ್ತ ಸರ್ವಕಾಲಿಕ ಸ್ಥಾಪನೆ ಪೂಜೆಗಳು, ಪಂಚಬ್ರಹ್ಮ ನವಗ್ರಹ ಮೃತ್ಯುಂಜಯ ದಿಕ್ಪಾಲಕರ ಸಹಿತ ಆದಿಶಕ್ತಿ ಉಮಾ ಮಹೇಶ್ವರಿ ಪೂಜೆ, ನಾರಾಯಣ ಸಹಿತ ಕಳಸ ಪೂಜೆಗಳು ಇತ್ಯಾದಿಗಳು ನಡೆಯುತ್ತೆ. ಸಂಜೆವರೆಗೂ, ಸಂಜೆ 7:30ರಿಂದ ಬೆಳಿಗ್ಗಿನ ಜಾವ ತನಕ ನಡೆಯುತ್ತೆ. ಅದೇ ಶುಕ್ರವಾರ ಬೆಳಗಿನ ಜಾವ ದಿನಾಂಕ 23ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೂತನ ಮಾರಮ್ಮನ ಪ್ರತಿಷ್ಠಾಪನೆ ನಡೆಯುತ್ತೆ. ಪ್ರಾಣ ಸ್ಥಾಪನೆ, ಪ್ರತಿಷ್ಠಾಪನೆ ಎಲ್ಲದನ್ನು ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತೆ. ನಂತರ ದೇವರ ಪೂಜೆಗಳು, ಮಾರಣಿ ಕೂಟ, ಮಲ್ಲೂರು ಕೂಟ, ಅದರಲ್ಲೆಲ್ಲದನ್ನು ಬರುತ್ತೆ. ಅದು ಎಲ್ಲಿಂದ ಅಂದರೆ ಸಂತೆ ಮಾಳದಿನ, ಕಿರ್ಗಾವ್ ಸಂತೆ ಮಾಳದ ಮಹದೇಶ್ವರ ಛತ್ರದಿಂದ ಅಲ್ಲಿಂದ ಹೊರಟು ಅಲ್ಲಿ ಹೂವಂಬಾಳೆ ಆಗಿ ಅಲ್ಲಿಂದ ಮಾರಮ್ಮನ ದೇವಸ್ಥಾನದ ತನಕ, ಚಿಕ್ಕೇಗೌಡ ದೊಡ್ಡಿ ಮಾರಮ್ಮನ ದೇವಸ್ಥಾನದ ತನಕ ಮೆರವಣಿಗೆಯಲ್ಲಿ ಬರುತ್ತೆ. ಮೆರವಣಿಗೆಯಲ್ಲಿ ದೇವರ ಇಷ್ಟು ಮಾರಳ್ಳಿ ಕೂಟ ಬರುತ್ತೆ, ಮಾರಳ್ಳಿ ಕೂಟ ಬರುತ್ತೆ. ಜೊತೆಗೆ ಕಾದಲವಾಡಿ ವೀರೇಶ್ವರ ಪುಟ್ಟಬೀರಪ್ಪ ಅದು ಬರುತ್ತೆ. ಜೊತೆಗೆ ನಮ್ಮ ಮಾರಮ್ಮನ ದೇವಸ್ಥಾನ, ನಮ್ಮ ಮಾರಮ್ಮನ ಪೂಜೆನೂ ಬರುತ್ತೆ. ಸಾಂಸ್ಕೃತಿಕ ಚಟುವಟಿಕೆಗಳಾದ ಡೊಳ್ಳು ಕುಣಿತ ಮತ್ತು ಕೀಲು ಕುಣಿತ, ಈಗ ಕೋಲಾಟ ಇತ್ಯಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸದಾ ಹಮ್ಮಿಕೊಂಡಿರ್ತೀವಿ. ಅಲ್ಲೇ ಜೊತೆಗೆ ಪೂಜೆ ಜೊತೆಲಿ ಬರುತ್ತೆ. 12ರಿಂದ ಕನಕ ಜೊತೆಯಲ್ಲಿ ಕನಕ ಜಯಂತಿನೂ ಏರ್ಪಡಿಸ್ಕೊಂಡಿರ್ತೀವಿ. ಶ್ರೀ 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 ವೀರೇಂದ್ರ ಶ್ರೀ ಶ್ರೀ ಅಲ್ಲ, ಶ್ರೀ ನಮ್ಮ ಗುರುಗಳ ಕನಕ ಗುರುಪೀಠದ ಗುರುಗಳಾದ ಕೆ.ಆರ್. ನಗರದ ಗುರುಗಳಾದ ಶಿವಾನಂದಪುರಿ ಮಹಾಸ್ವಾಮಿಗಳು ಈ ಕನಕ ಜಯಂತಿಗೆ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಅವರು ಸದಾ ಬರ್ತಾರೆ, ಅವ್ರದ್ದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಜೊತೆಯಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಬಂದು 12:30ರಿಂದ 11:30ಯಿಂದ ಕಮೆನ್ಸ್ ಆಗುತ್ತೆ. ಆ ವೇದಿಕೆಗೆ ಶ್ರೀ ನಾವು ಗೆಸ್ಟಾಗಿ ಕರೆದಿರುವಂಥವ್ರು ನಮ್ಮ ಈ ಕ್ಷೇತ್ರದ MLA Shri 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 Shivanandapuri ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಈ ಕ್ಷೇತ್ರದ MLA ಅವರಾದ PM Narendra ಸ್ವಾಮಿ ಅವರು, ಕರ್ನಾಟಕ ವಾಯು ಮಾಲಿನ್ಯ ಪರಿಸರ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರು ಆಗಿರ್ತಾರೆ. ಅವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ನಂತರ ಯತೀಂದ್ರ ಸಿದ್ದರಾಮಯ್ಯನವರು ಬರ್ತಾರೆ, HM ರೇವಣ್ಣವ್ರು ಬರ್ತಾರೆ, ರವಿಶಂಕರ್ ಅವರು ಬರ್ತಾರೆ, KR ನಗರ ಕ್ಷೇತ್ರ MLA ಅವರು, MK Somashekar ಬರ್ತಾರೆ, ಮಾಜಿ ಶಾಸಕರು, ಡಾಕ್ಟರ್ M Nagaraj ಅವರು ಬರ್ತಾರೆ, ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯರು, ನಮ್ಮ ಹಿರಿಯ ಮುಖಂಡರಾದಂಥ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಸಿದ್ದೇಗೌಡರು ಚನ್ನಪಿಳ್ಳಕೊಪ್ಪಲು ಅವ್ರು ಬರ್ತಾರೆ, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಅವ್ರು ಬರ್ತಾರೆ, ಬಸವರಾಜ APMC ಅವರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಅವ್ರು ಬರ್ತಾರೆ, ಮಲ್ಲಿಕಾರ್ಜುನ ಬಾಲಚಂಡಿ ಅವ್ರು ಬರ್ತಾರೆ, ಆಮೇಲೆ KM Ramesh ಅವರು ACP ಅವರು ಅವ್ರು ಬರ್ತಾರೆ, ಮಂಜುಳಾ ಅವರು ಬರ್ತಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿಗಳವರು. ನಂತರ ಇವರು ಯೋಗೇಶ್ ಅವ್ರು ಬರ್ತಾರೆ, ಮಾಧವ್ BMTC ಅವ್ರು ಬರ್ತಾರೆ, ಮಹಾದೇವರು ಅವ್ರು ಬರ್ತಾರೆ, ಇವರೆಲ್ಲ ಬಂದಿರ್ತಾರೆ. ಇನ್ನು ಇದು ಕಾರ್ಯಕ್ರಮ ಮುಗಿಯುತ್ತೆ. ನಂತರ ಅನ್ನ ಸಂತರ್ಪಣೆಯಲ್ಲೇ ಇರ್ತದೆ. ಊರಿನ ಮುಖಂಡರೆಲ್ಲ ಸೇರಿ ನಡೆಸ್ತಾರೆ. ನಂತರ ಇವಾಗ ಅದನ್ನ ನಾವು ಈ ಸಭೆ ಸಮಾರಂಭಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು, ಸಾರ್ವಜನಿಕರು, ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಬೇಡ್ಕೊತೀವಿ.